ಗೋಧಿ ಮೀಡಿಯಾದ ಆಂಕರ್ಗಳಿಗೆ ಸಮಾಜವಾದಿ ಪಕ್ಷ ನೀಡಿರುವ ಬಹಿರಂಗ ಎಚ್ಚರಿಕೆ ಏನು? ಈ ಎಚ್ಚರಿಕೆ ನಮ್ಮ ಮಾಧ್ಯಮದ ಅವಸ್ಥೆಯ ಬಗ್ಗೆ ಏನನ್ನ ಹೇಳುತ್ತೆ? ನಿಷ್ಪಕ್ಷಪಾತದ ಪತ್ರಿಕೋದ್ಯಮ ಇಲ್ಲವಾಗಿರುವಾಗ ಮತ್ತು ಅದು ಬದಲಿಸಲಾರದ ಹಂತಕ್ಕೆ ಹೋಗಿರುವ ಈ ಸನ್ನಿವೇಶದಲ್ಲಿ SP ನಡೆಯಿಂದ ಏನಾದ್ರೂ ಆಗತ್ತೆ ಅಂತ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯನಾ? ಮುಖ್ಯವಾಹಿನಿಯ ಬಹುತೇಕ ಮಾಧ್ಯಮಗಳು ಬಿಜೆಪಿ ಸರ್ಕಾರಗಳ ತುತ್ತೂರಿಗಳಾಗಿ ಬಹಳ ಕಾಲವೇ ಆಗಿದೆ. ಗೋಧಿ ಮೀಡಿಯಾಗಳ ಚರ್ಚಾ ಕಾರ್ಯಕ್ರಮಗಳಲ್ಲಿ ಜನರಿಗೆ ಬೇಕಾದ ಯಾವುದೂ ಇರೋದಿಲ್ಲ, ಬದಲಾಗಿ ಬಿಜೆಪಿಗೆ ಏನ್ ಬೇಕೋ ಅದೇ ಇರತ್ತೆ. ಈ ಡಿಬೇಟ್ ನಡೆಸುವ ಆಂಕರ್ಗಳು ವಿಪಕ್ಷಗಳ ಜೊತೆ ಬಿಜೆಪಿ ವಕ್ತಾರರ ಹಾಗೆ ಖ್ಯಾತೆ ತೆಗೆಯೋರೇ ಆಗಿದ್ದಾರೆ. ಅವರು ಯಾವಾಗಲೂ ಕಾಂಗ್ರೆಸ್ ನಾಯಕರ ಜೊತೆ, SP ನಾಯಕರ ಜೊತೆ ಜಗಳವಾಡ್ತಾರೆ ಹೊರತು ಬಿಜೆಪಿ ನಾಯಕರ ಜೊತೆ ಜಗಳವಾಡಿದ್ದಿಲ್ಲ. ವಿರೋಧ ಪಕ್ಷದ ನಾಯಕರು ತಮ್ಮೊಂದಿಗೆ ಕೆಟ್ಟದಾಗಿ ವರ್ತಿಸಿದ್ದಾರೆ ಅಥವಾ ಅಸಭ್ಯ ಭಾಷೆ ಬಳಸಿದ್ದಾರೆ ಅಂತ ಕೂಡ ಅದೇ ಆಂಕರ್ಗಳು ಆರೋಪಿಸ್ತಾರೆ. ಆದರೆ ಈಗ ಸಾಮಾನ್ಯವಾಗಿ ನಡೆಯದ ಒಂದು ಘಟನೆ ನಡೆದಿದೆ. Akhilesh Yadav ಅವರ ಪಕ್ಷವಾದ ಸಮಾಜವಾದಿ ಪಕ್ಷ ವಿವಿಧ ಚಾನೆಲ್ಗಳಲ್ಲಿ ಡಿಬೇಟ್ ನಡೆಸಿಕೊಡುವ ಎಲ್ಲ ಆಂಕರ್ಗಳಿಗೆ ಒಂದು ಔಪಚಾರಿಕವಾಗಿ ಎಚ್ಚರಿಕೆ ಕೊಟ್ಟಿದೆ. ಸಭ್ಯರಾಗಿರಿ ಮತ್ತು ಪಕ್ಷಪಾತವಿಲ್ಲದ ಪತ್ರಿಕೋದ್ಯಮ ಮಾಡಿ ಅಂತ SP ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮೂಲಕ ಆಂಕರ್ಗಳಿಗೆ ಸೂಚನೆ ನೀಡಲಾಗಿದೆ. ಸಮಾಜವಾದಿ ಮನೋಭಾವವನ್ನ ಯಾರಿಂದಲೂ ಹತ್ತಿಕ್ಕಲು ಸಾಧ್ಯವಿಲ್ಲ. ಅವರ ಕಚೇರಿಗಳಲ್ಲಿರುವ ಪ್ರತಿಯೊಬ್ಬರ ವಿಷಯಗಳ ಬಗ್ಗೆನೂ ಗೊತ್ತಿದೆ. ಎಲ್ಲಾ ವಿಷಯಗಳು ಇಲ್ಲಿ ಬಹಿರಂಗಗೊಳ್ಳುತ್ತೆ, ಇದನ್ನ ತಿಳಿದುಕೊಳ್ಳಿ ಅಂತ ಕೂಡ ಎಚ್ಚರಿಸಲಾಗಿದೆ. ಬಿಜೆಪಿ ನಾಯಕರ ಪೂಜೆ ಮತ್ತು ಹೊಗಳಿಕೆಯಲ್ಲಿ ಸೋಂಕು ನಿಮ್ಮನ್ನ ಆವರಿಸುವಷ್ಟು ಮಟ್ಟಿಗೆ ಕೊಳಕು ನೀರನ್ನ ಕುಡಿಬೇಡಿ ಅಂತ ಹೇಳಲಾಗಿದೆ. ಮೂರನೇ ಅತಿದೊಡ್ಡ ಪಕ್ಷ ಗೋಧಿ ಮೀಡಿಯಾಗಳ ಆಂಕರ್ಗಳ ವಿರುದ್ಧ ಹೀಗೆ ಮಾತಾಡಿದೆ. ನೀವು ಸರಿಯಾದ ರೀತಿಯಲ್ಲಿ ನಿರ್ವಹಿಸದೇ ಇದ್ರೆ ಹೇಗೆ ಸರಿಪಡಿಸಬೇಕು ಅಂತ ನಮಗೆ ಗೊತ್ತಿದೆ ಅಂತಾನು ಎಚ್ಚರಿಸಲಾಗಿದೆ. ಈ ಆಂಕರ್ಗಳ ಕಚೇರಿ ವಿಷಯಗಳು ಗೊತ್ತಿದೆ ಅಂತ ಸಮಾಜವಾದಿ ಪಕ್ಷ ಹೇಳಿದೆ. SP ಹೀಗೆ ಕಟುವಾಗಿ ಮಾತನಾಡ್ತಿರೋದಕ್ಕೆ ಒಂದು ಕಾರಣನೂ ಇದೆ. ನ್ಯೂಸ್ 24 ಚಾನೆಲ್ನಲ್ಲಿ ಒಂದು ಕಾರ್ಯಕ್ರಮ ನಡೆದಾಗ ನಿರೂಪಕಿ ದೆಹಲಿ ಮುಖ್ಯಮಂತ್ರಿ ರೇಖಾ ಗುಪ್ತಾ ಅವರಿಗೆ ಒಂದು ಪ್ರಶ್ನೆ ಕೇಳಿದ್ರು. Akhilesh Yadav ಅಂದ ಕೂಡಲೇ ನಿಮ್ಮ ಮನಸ್ಸಿನಲ್ಲಿ ಯಾವ ಚಿತ್ರ ಬರುತ್ತೆ ಅಂತ ಕೇಳಿದಾಗ ಅವರ ಉತ್ತರ ಅತಿ ಕೆಟ್ಟದಾಗಿತ್ತು. ಅದು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆದ ತಕ್ಷಣ ಸಮಾಜವಾದಿ ಪಕ್ಷ ಅದರ ವಿರುದ್ಧ ಕ್ರಮ ಕೈಗೊಂಡಿತ್ತು ಮತ್ತು ನ್ಯೂಸ್ 24 ಅನ್ನ ಬಹಿಷ್ಕರಿಸಿತ್ತು. ಆಂಕರ್ ಸ್ಥಾನದಲ್ಲಿದ್ದವರು ಯಾವುದೇ ನಾಯಕನ ವಿಚಾರದಲ್ಲಿ ಯಾರಾದರೂ ಅಸಂಸದೀಯ ಭಾಷೆಯನ್ನ ಬಳಸಬಾರದು ಅಂತ ಆಕ್ಷೇಪ ವ್ಯಕ್ತಪಡಿಸಲೇಬೇಕಾಗಿತ್ತು. ಅವರು ಲೋಕಸಭೆಯಲ್ಲಿ ಮೂರನೇ ಅತಿದೊಡ್ಡ ಪಕ್ಷದ ಮುಖ್ಯಸ್ಥರು ಮತ್ತು ಒಂದು ರಾಜ್ಯದ ಮಾಜಿ ಮುಖ್ಯಮಂತ್ರಿ. ಯಾವುದೇ ವಿರೋಧ ಪಕ್ಷದ ನಾಯಕರು ಬಿಜೆಪಿಯ ಯಾವುದೇ ಮಾಜಿ ಮುಖ್ಯಮಂತ್ರಿಗೆ ಅಂತಹ ಪದಗಳನ್ನ ಬಳಸಿದ್ರೆ ಆಗ ಅದರ ಬಗ್ಗೆ ಅದೇ ಗೋಧಿ ಮೀಡಿಯಾದ ಆಂಕರ್ಗಳು ಸುಮ್ಮನಿರ್ತಿದ್ರ? ಸಮಾಜವಾದಿ ಪಕ್ಷ ಇದಕ್ಕೆ ತನ್ನ ಆಕ್ಷೇಪ ವ್ಯಕ್ತಪಡಿಸಿ ನ್ಯೂಸ್ 24 ಅನ್ನ ಬಹಿಷ್ಕರಿಸಿತು. ಈಗ ಸಮಾಜವಾದಿ ಪಕ್ಷ ಅಧಿಕೃತವಾಗಿ ಎಲ್ಲ ಆಂಕರ್ಗಳ ಕಚೇರಿ ವಿಷಯಗಳು ತಮ್ಮ ಗಮನದಲ್ಲಿವೆ ಅಂತ ಹೇಳ್ತಿದೆ. ಈ ನಡೆ ಯಾವುದೇ ಒಂದು ಚಾನೆಲ್ ವಿರುದ್ಧದ ನಡೆಯಾಗಿ ಕಾಣ್ತಿಲ್ಲ. ಇಡೀ ಗೋಧಿ ಮೀಡಿಯಾದ ಸ್ವರೂಪವೇ ವಿಪಕ್ಷಗಳ ವಿರುದ್ಧದ ವಿಚಾರಗಳನ್ನ ಪ್ರತಿಪಾದಿಸುವ ಮಟ್ಟಕ್ಕೆ ಬಂದು ನಿಂತಿದೆ. ಅವುಗಳ ಡಿಬೇಟ್ಗಳು ವಿರೋಧ ಪಕ್ಷದ ನಾಯಕರ ಮೇಲೆ ಹೇಗೆ ವಾಗ್ದಾಳಿ ಮಾಡಬಹುದು, ಅವರೊಂದಿಗೆ ಹೇಗೆ ಕೆಟ್ಟದಾಗಿ ವರ್ತಿಸಬಹುದು ಅನ್ನೋದಕ್ಕಾಗಿಯೇ ಬಹಳ ಸಲ ನಡೆಯುತ್ತೆ. ನಂತರ ಆ ಕ್ಲಿಪ್ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗುತ್ತೆ. ಯಾಕಂದ್ರೆ ತಾವು ಈ ವ್ಯಕ್ತಿಗೆ ಹೀಗೆ ಗದ್ರಿದೀವಿ, ಈ ವ್ಯಕ್ತಿ ಮೇಲೆ ಹೀಗೆ ಅರ್ಚಾಡಿದೀವಿ ಅನ್ನೋದರ ಮೂಲಕವೇ ಈ ಆಂಕರ್ಗಳು ತಮ್ಮ ಹೆಚ್ಚುಗಾರಿಕೆಯನ್ನ ತೋರಿಸ್ಕೊಳ್ತಾರೆ. ಅವರ ಕಚೇರಿಯಲ್ಲಿ ಅವರ ಘನತೆ ಹೆಚ್ಚಾಗತ್ತೆ. ಆಂಕರ್ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗದೇ ಇದ್ರೆ ಅವರ ಕೆಲಸಕ್ಕೂ ಸಂಸ್ಕಾರ ಬರುವ ಸಾಧ್ಯತೆ ಇರುತ್ತೆ. ಸಾಮಾಜಿಕ ಮಾಧ್ಯಮದಲ್ಲಿ ಟ್ರೋಲ್ ಆಗ್ತಿಲ್ಲ ಅಂತಂದ್ರೆ, ಸಾಮಾಜಿಕ ಮಾಧ್ಯಮದಲ್ಲಿ ಯಾವುದೇ ಫಾಲೋವರ್ಸ್ ಇಲ್ಲದೆ ಹೋದ್ರೆ ಅವರು ಕೆಲಸ ಉಳಿಸ್ಕೊಳ್ಳೋದು ಕಷ್ಟ. ಹಾಗಾಗಿ ಅವರಿಗೆ ಸಾಮಾಜಿಕ ಮಾಧ್ಯಮದಲ್ಲಿ ಯಾವ ರೀತಿಯ ಫಾಲೋವರ್ಸ್ ಇದ್ದಾರೆ ಅನ್ನೋದರ ಮೇಲೆ ಇದೆಲ್ಲವೂ ಅವಲಂಬಿತ ಆಗಿರುತ್ತೆ. ಈ ಆಂಕರ್ಗಳ ವಿರುದ್ಧ ಇಂಥದ್ದೊಂದು ಕ್ರಮಕ್ಕೆ ಮುಂದಾಗಿರುವುದು SP ಮಾತ್ರವಲ್ಲ. ಲೋಕಸಭೆ ಚುನಾವಣೆ ಸಮಯದಲ್ಲಿ ಇಂಡಿಯಾ ಮೈತ್ರಿಕೂಟ ಕೂಡ ಆಂಕರ್ಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿತ್ತು. ನಾವು ಈ ಆಂಕರ್ಗಳನ್ನ ಬಹಿಷ್ಕರಿಸ್ತೀವಿ ಅಂತ ಹೇಳಿತ್ತು. ಆದ್ರೆ ಅದನ್ನ ಕಡೆಗೆ ಎಲ್ಲ ಪಕ್ಷಗಳು ಒಗ್ಗಟ್ಟಾಗಿ ಪಾಲಿಸದೆ ಹೋದ್ವು. ಚುನಾವಣೆ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರೇ ಈ ಆಂಕರ್ಗಳಿಗೆ ಸಂದರ್ಶನಗಳನ್ನ ನೀಡೋಕೆ ಪ್ರಾರಂಭಿಸಿದ್ರು. ಈಗ ಸಮಾಜವಾದಿ ಪಕ್ಷ ಒಂದು ಚಾನೆಲ್ ಅನ್ನ ಬಹಿಷ್ಕರಿಸಿದೆ. ಒಂದು ನಿರ್ದಿಷ್ಟ ಪತ್ರಿಕೆಯ ವಿರುದ್ಧ ಮಾತನಾಡಿರುವ Akhilesh Yadav ಆ ಪತ್ರಿಕೆಯನ್ನ ಓದಬೇಡಿ ಅಂತ ಕೇಳ್ಕೊಂಡಿದ್ದಾರೆ. ಆದ್ರೆ ಪ್ರಶ್ನೆ, ಇಂತಹ ಬಹಿಷ್ಕರಿಸುವಿಕೆಯಿಂದ ಏನಾದ್ರೂ ಆಗತ್ತಾ ಅನ್ನೋದು. ಕಾಂಗ್ರೆಸ್ ಪಕ್ಷದ ವಕ್ತಾರರು ಅಥವಾ SP ವಕ್ತಾರರು ಅಥವಾ ಟಿಎಂಸಿ ವಕ್ತಾರರು ದೇಶದಲ್ಲಿ ದ್ವೇಷ ಹರಡುವ ಯಾವುದೇ ಕಾರ್ಯಕ್ರಮಗಳ ಭಾಗ ಆಗೋದಿಲ್ಲ, ಅಂತಹ ಯಾವುದೇ ಚರ್ಚೆಯಲ್ಲಿ ಭಾಗವಹಿಸೋದಿಲ್ಲ ಅಂತ ನಿರ್ಧರಿಸಿದ್ರೆ ಏನಾಗತ್ತೆ? ಇದು ಹಿಂದೇನೂ ಸಂಭವಿಸಿದೆ. ವಿಭಿನ್ನ ರಾಜಕೀಯ ವಿಶ್ಲೇಷಕರನ್ನ ಅವುಗಳಲ್ಲಿ ಕೂರಿಸಲಾಗತ್ತೆ. ಅವರ ಹೆಸರಿಗಷ್ಟೇ ರಾಜಕೀಯ ವಿಶ್ಲೇಷಕರು. ಅವರು ಇದೇ ವಿಪಕ್ಷಗಳ ಪ್ರತಿನಿಧಿಗಳಂತೆ ಮಾತನಾಡತೊಡಗುತ್ತಾರೆ. ಬಹಳ ಬಾರಿ ಅಸಂಬದ್ಧವಾಗಿ ಮಾತಾಡ್ತಾರೆ. ಅದರಿಂದ ಮತ್ತೆ ಹಾನಿಯಾಗೋದು ವಿಪಕ್ಷಗಳಿಗೇನೆ. ಅದು ಇನ್ನೂ ಕಳವಳಕಾರಿ ಸಂಗತಿ. ಕಾಂಗ್ರೆಸ್ ಮತ್ತು ನಂತರ ಇತರ ಪಕ್ಷಗಳು ತಮ್ಮ ವಕ್ತಾರರನ್ನ ಮತ್ತೆ ಚರ್ಚಾ ಕಾರ್ಯಕ್ರಮಗಳಿಗೆ ಕಳಿಸುವ ಬಗ್ಗೆ ನಿರ್ಧರಿಸೋಕೆ ಇದೇ ಕಾರಣ. ವಿಪಕ್ಷಗಳಿಗೆ ಇದೆಂತ ಇಕ್ಕಟ್ಟಿನ ಸ್ಥಿತಿ ಅಂತಂದ್ರೆ, ತಾವೇ Godi Media ಅಂತ ಕರೆದ ಅದೇ ಮಾಧ್ಯಮದ ಭಾಗ ಆಗೋಕೆ ವಿಪಕ್ಷಗಳಿಗೆ ಸಾಧ್ಯವಿಲ್ಲ. ಸುದ್ದಿವಾಹಿನಿಗಳು ಪ್ರಜಾಪ್ರಭುತ್ವಕ್ಕೆ ಅಪಾಯಕಾರಿಯಾಗುವ ಮಟ್ಟ ಮುಟ್ಟಿವೆ. ಆದ್ರೂ ಈ ಎಲ್ಲ ರಾಜಕೀಯ ಪಕ್ಷಗಳು ತಾವಂತಹ ಚಾನೆಲ್ನ ಭಾಗ ಆಗೋದಿಲ್ಲ, ಅವುಗಳಿಗೆ ಕಡಿವಾಣ ಹಾಕ್ತೀವಿ ಅನ್ನೋದಕ್ಕೆ ಸಾಧ್ಯ ಇಲ್ಲ. ಒಂದು ಚಾನೆಲ್ ಅನ್ನ ಬಹಿಷ್ಕರಿಸೋಕೆ ಅಥವಾ ಪತ್ರಿಕೆಯ ಬಗ್ಗೆ ಅಂತಹ ಮಾತನ್ನು ಹೇಳೋಕೆ ಸಾಧ್ಯ ಇಲ್ಲ. ಮಾಧ್ಯಮಗಳು ಅವರ ಶತ್ರುಗಳಾದರೂ ಅದು ಪಕ್ಷಗಳಿಗೆ ಮುಖ್ಯವಲ್ಲ. ಯಾಕಂದ್ರೆ ಮಾಧ್ಯಮಗಳಿಗೆ ವಿಶ್ವಾಸಾರ್ಹತೆ ಇಲ್ಲ ಅಂತ ಈ ಪಕ್ಷಗಳು ಅರ್ಥ ಮಾಡ್ಕೊಂಡಿವೆ. ಇಡೀ ರಾಜಕೀಯ ಮಾಧ್ಯಮಗಳ ಮೂಲಕ ನಡೆಯುತ್ತೆ ಮತ್ತು ನಾಯಕರಿಗೆ ಮಾಧ್ಯಮಗಳು ಬೇಕಾಗತ್ತೆ. ಆದ್ರೆ ಒಂದು ರಾಜಕೀಯ ಪಕ್ಷ ಇಂತಹ ಕಟುವಾದ ಭಾಷೆಯಲ್ಲಿ ಮಾಧ್ಯಮದ ಬಗ್ಗೆ ಮಾತನಾಡುವಂತ ಸನ್ನಿವೇಶವನ್ನ ಈ ಗೋಧಿ ಮೀಡಿಯಾದ ಆಂಕರ್ಗಳು ತಂದ್ಕೊಳ್ಬಾರ್ದಿತ್ತು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.